ಶಬರಿಮಲೆ ಅಯ್ಯಪ್ಪ ಯಾತ್ರೆಯ ಋತುವಿನ ಮೊದಲ 15 ದಿನಗಳಲ್ಲೇ 92 ಕೋಟಿ ಆದಾಯ ದಾಖಲಿಸುವ ಮೂಲಕ ಈ ಬಾರಿ ದಾಖಲೆಯನ್ನ ನಿರ್ಮಿಸಿದೆ. ಕಳೆದ ಬಾರಿಗೆ ಹೋಲಿಸಿದ್ರೆ ಆದಾಯದಲ್ಲಿ 33.33%ರಷ್ಟು ಹೆಚ್ಚಾಗಿದೆ. ಶಬರಿಮಲೆ ಬೆಟ್ಟದ ದೇವಾಲಯವು ಈ ವರ್ಷದ ಮಂಡಲ ಮಕರವಿಳಕ್ಕು ತೀರ್ಥಯಾತ್ರೆಗೆ ತೆರೆದುಕೊಂಡಿದೆ. ಪ್ರಾರಂಭದಲ್ಲಿ ಭಕ್ತರ ಜನಸಂದಣಿ ಏಕಾಏಕಿ ಹೆಚ್ಚಾಗಿ ಹೈಕೋರ್ಟ್ ಮಧ್ಯ ಪ್ರವೇಶಿಸಬೇಕಾದ ಪರಿಸ್ಥಿತಿ ಕೂಡ ಬಂದಿತ್ತು. ಬಳಿಕ ಸ್ಪಾಟ್ ಬುಕ್ಕಿಂಗ್ ಕಡಿಮೆ ಮಾಡಿ ಭಕ್ತರಿಗೆ ದರ್ಶನಕ್ಕೆ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಶಬರಿಮಲೆಗೆ ಭಕ್ತರ ಜೊತೆ ಆದಾಯವೂ ಈ ಬಾರಿ ಏರಿಕೆ ಕಂಡಿದೆ. ಶಬರಿಮಲೆ ದೇವಸ್ಥಾನದಲ್ಲಿ ಅರಿವಾನ ಪಾಯಸ ಮಾರಾಟದಿಂದ ಹೆಚ್ಚಿನ ಆದಾಯ ಬರ್ತಾ ಇದ್ದು 47 ಕೋಟಿ ರೂಪಾಯಿ ಗಳಿಸಿದೆ. ನವೆಂಬರ್ 30ರವರೆಗಿನ ಅಂಕಿಅಂಶಗಳ ಪ್ರಕಾರ ಹಿಂದಿನ ಋತುವಿನ ಮೊದಲ 15 ದಿನಗಳಲ್ಲಿ 32 ಕೋಟಿ ರೂಪಾಯಿಗಳಿಗೆ ಹೋಲಿಸಿದರೆ ಹರವನ ಮಾರಾಟದಿಂದ ಬರುವ ಆದಾಯ 46.86%ರಷ್ಟು ಹೆಚ್ಚಾಗಿದೆ. ಅಪ್ಪಂ ಮಾರಾಟದಿಂದ ಬಂದ ಆದಾಯ 3.5 ಕೋಟಿ ರುಗಳಾಗಿದ್ದು, ಕಳೆದ ವರ್ಷ ಇದೇ ಅವಧಿಯ ಅಂಕಿಅಂಶಗಳಿಗೆ ಬಹುತೇಕ ಸಮಾನವಾಗಿದೆ. ಕಾಣಿಕೆಗಳಿಂದ ಬರುವ ಆದಾಯವು ಸ್ಥಿರವಾದ ಬೆಳವಣಿಗೆಯನ್ನು ಕಂಡಿದೆ. 2024ರಲ್ಲಿ 22 ಕೋಟಿ ರುಗಳಿಂದ ಈ ಋತುವಿನಲ್ಲಿ 26 ಕೋಟಿ ರೂಪಾಯಿಗಳಿಗೆ ತಲುಪಿದೆ. ನವೆಂಬರ್ 30ರವರೆಗೆ ಸುಮಾರು 13 ಲಕ್ಷ ಯಾತ್ರಿಕರು ಶಬರಿಮಲೆಗೆ ಭೇಟಿಯನ್ನು ನೀಡಿದ್ದಾರೆ.